ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾದಾಮಿ ತಾಲೂಕಿನ ಶುಶ್ರೂಷಾಧಿಕಾರಿಗಳ ಸಂಘದ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಬಾಗಲಕೋಟೆ ಜಿಲ್ಲಾ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅವಿರೋಧವಾಗಿ ಹಾಗೂ ಸರ್ವಾನುಮತದಿಂದ ತಾಲೂಕಿನ ಅಧ್ಯಕ್ಷರನ್ನಾಗಿ ಸುಧೀರ್ ತೋರವಿ, ಉಪಾಧ್ಯಕ್ಷರಾಗಿ ಶ್ರೀ ಶಿವಾನಂದ ಬೆಳವಣಕಿ, ಗೌರವಾಧ್ಯಕ್ಷರಾಗಿ ಶ್ರೀಮತಿ ಬಿಆರ್ ಹೊಸಮನಿ, ಕಾರ್ಯಾಧ್ಯಕ್ಷರಾಗಿ ಶ್ರೀ ಅಹಮದ್ ಅಲಿ ಅಬ್ಬಿಗೇರಿ, ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ವಿನೋದ ಕುರಿ, ಖಜಾಂಚಿಯಾಗಿ ಶ್ರೀಮತಿ ಶಿಲ್ಪಾ ಗೋಕಾವಿ, ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀಮತಿ ಎಸ್ಆರ್ ಬಗಾಡೆ, ಸಹ ಕಾರ್ಯದರ್ಶಿಯಾಗಿ ಕೆವಿ ಕೆಂದೂರ್, ಮಾಧ್ಯಮ ಸಲಹೆಗಾರರಾಗಿ ಹಾಗೂ ಸಲಹಾ ಸಮಿತಿಯ ವಿವಿಧ ಶುಶ್ರೂಷಾಧಿಕಾರಿಗಳ ಆಯ್ಕೆಯಾದವರು ಎಂದು ತಿಳಿಸಿದರು. ಅಲ್ಲದೆ ಆಯ್ಕೆಯಾದ ಎಲ್ಲಾ ಪದಾಧಿಕಾರಿಗಳಿಗೆ ಜಿಲ್ಲಾ ಹಾಗೂ ತಾಲೂಕಿನ ಶುಶ್ರೂಷಾ ಅಧಿಕಾರಿಗಳು ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ಪಾಂಡು ಗಿರಿಯಣ್ಣನವರ್, news twenty six Kannada, Bagalkot.
ಹತ್ತು ಇಪ್ಪತ್ತು ಹೊಡೆದು ಬಿಡುದು. ಹೋಗಲ್ಲ ಹೋಗ. ಸಾಕಾಗ್ತದ, ಸೌಂಡ್ ಬರಾಗ್ತದನ. ಅವ್ರ ಸೌಂಡ್ ಇಲ್ಲ, ನಮ್ಮ ಸೌಂಡ್ ಐತೆ. ದೀಪ ಬೆಳಗಿಲ್ಲ ಸೇತು ಬರ್ದೇನ.
ಕೇಳಿರೋ ಬಿಟ್ಟಿರೋ ಗೊತ್ತಿಲ್ಲ. ನಾನು ನೇರವಾಗಿ ನಾನು ಅವ್ರಿಗೆ, ಅಲ್ಲ ರೀ ಅಧ್ಯಕ್ಷರೇ ಮತ್ತು ಪ್ರಧಾನಗಳೇ, ಇಲ್ಲಿವರೆಗೂ ಸಾಧನೆ ಹೇಳ್ರಿ ಅಂತ ಕೇಳಿದೆ ನಾನು. ಶಾಕ್ ಒಂದ್ ಸೆಕೆಂಡ್ ಅವರು, ನೀವೇನ್ ಹಿಂಗ್ ಕೇಳಕತ್ತಾನ ಅಂತ ಕೇಳಿ, ಹಕ್ಕ ಐತ್ರಿ ಅಂತ ಕೇಳಿದೆ ನಾವು. ಯಾಕಂದ್ರೆ ವಂತಿಗೆ ಕೊಡ್ತೀವಿ ನಾವು ಜಿಲ್ಲಾದಿಂದ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೇಳಿದಾಗ ಕೊಡ್ತೀವಿ. ಆ ಹಣದಿಂದ ನೀವು ಇವತ್ತ ಮೀಟಿಂಗ್ ಮಾಡ್ತೀರಿ ಮತ್ತು ನಿಮ್ಮ ಸ್ವಂತ ಎಲ್ಲದಕ್ಕೂ ಬಳಸ್ಕೋತಿರೋ ಬಿಡ್ತಿರೋ ನಾನು ಹೇಳಂಗಿಲ್ಲ. ಹಾಗಂತ ನಮ್ಮ ಜಿಲ್ಲಾ ಶುಶ್ರೂಷಾಧಿಕಾರಿಗಳ ಹೇಳ್ತಾ ಇದ್ದಾರೆ. ನೀವಿರೋದು ರಾಜ್ಯದ ಸಮಸ್ತ ಎಲ್ಲ ಶುಶ್ರೂಷಾಧಿಕಾರಿಗಳ ಒಂದು ಹಿತಕ್ಕೋಸ್ಕರ. ನೀವು ಹಿತ ನಿಮ್ದಷ್ಟ ಮಾಡ್ಕೊಳ್ತೀರೋ ಏನೋ ನನಗೆ ನಾನು ಅನ್ಸಾಕತೈತಿ, ಅದನ್ನ ನಾ ಹೇಳಕತ್ತಿಲ್ಲ. ನಾನು ಜಿಲ್ಲಾ ಶುಶ್ರೂಷಾಧಿಕಾರಿ ಪರವಾಗಿ ಆ ಮಾತನ್ನ ನಿಮ್ಗೆ ತಂದು ಕನ್ವೆ ಮಾಡಕತ್ತೀನಿ ಅಂತ ಹೇಳಿದೆ ನಾನು. ಅಲ್ಲೆಲ್ಲರೂ ಯಾಕಂತಂದ್ರೆ ಕಮಿಟ್ಮೆಂಟು, ಏನೋ ಬಕೆಟ್ ಹಿಡಿದು ಚೀಲ ಹಿಡಿದು ಇಂಥದ್ದು ಹೇಳ್ಕೊಂಡು ಇವತ್ತು ಪದಾಧಿಕಾರಿಗಳು ಅಧಿಕಾರಿಗಳು ಈ ಒಂದು ಸಂಘದಲ್ಲಿದ್ದಾರೆ. ಆ ಸಂಘಕ್ಕೆ ಒಂದು ಕೆಟ್ಟ ಹೆಸರು ಬಂದ ಕೇಸಿ ಇವತ್ತು ಯಾರು ಸಂಘಕ್ಕೆ ಸಪೋರ್ಟ್ ಮಾಡಲಾರ್ದಂಥ ಸ್ಥಿತಿಯಲ್ಲಿ ಅದಾರ. ಹಂಗಾಗಿ ಅಂತ ಒಂದು ವ್ಯವಸ್ಥೆಯಲ್ಲಿ ನಾವು ಯಾರ ಜೊತೆನೂ ಮಿಂಗಲಾಗದೆ ಸಾಧ್ಯ ಆದ್ರೆ ಒಳ್ಳೇದು ಮಾಡೋಣ, ಇಲ್ಲ ಅಂದ್ರೆ ಆ ಹುದ್ದೆ ಬಿಟ್ಟು ಹೊರಗೆ ಹೋಗೋಣ, ಅದೇನಾದ್ರೂ ಆಗಲಿ. ಯಾಕಂದ್ರೆ ಸಂಘ ಇಲ್ಲ ಅಂತ ಇರ್ತೇವೆ. ಈಗಿದ್ದೀರಿ ನೀವು ಬಾದಾಮಿ ಬೇಕಾಗಿಲ್ಲ ನಮಗೆ, ನಮ್ಮಷ್ಟು ನಾವು ಆರಾಮಿದ್ದೀರಿ ನೀವು ಸದ್ಯಕ್ಕೆ ಅನ್ನುವಂಥ ವ್ಯವಸ್ಥೆ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಿನ ಏನಾದರೂ ಸಿಗ್ತಂದ್ರೆ ಖಂಡಿತ ನಮಗೆ ಎಲ್ಲರೂ ಸಮಾನ ಮನಸ್ಕರಾಗಿ ಸಪೋರ್ಟ್ ಮಾಡ್ತಾರ. ಹಾಗಾಗಿ ಒಬ್ರಿಗೊಬ್ರು ನಾವು ಗೌರವ ಕೊಟ್ಕೊಟ್ಟು ಕಲ್ತ್ಕೊಂಡ್ರೆ, ಯಾಕಂದ್ರೆ ನಮಗೆ ಯಾರೂ ಮರ್ಯಾದೆ ಕೊಡೋದಿಲ್ಲ. ಯಾಕಂದ್ರೆ ಆ ರೀತಿ ವ್ಯವಸ್ಥೆ, ಕಂಪೌಂಡ್ರು ಅಂತಾರ, ಇನ್ನೊಂದು ಅಂತಾರ, ಬಿಳಿಯಂಗೆ ತಗೊಂಡು ತಗೊಂಡು ನಿಂತವ್ರು, ಗ್ರೂಪ್ ಡಿ ಏನ್ ಅವ್ರು ಮಾಲಿ ಬಾಯಿಗೆ ಬಂದಿದ್ದು ಹೇಳ್ತಾರೆ. ಅದ್ರಾಗ ನೂರ ಎಂಟು ಸಂಘಟನೆಗಳು ಹುಟ್ಬಿಟ್ಟ ಈಗ ಬಾಲಂಗೋಚಿ ಟೈಪ್, ನಾನು ಆ ಅಧ್ಯಕ್ಷ, ನಾ ಈ ಅಧ್ಯಕ್ಷ, ನನಗಿದು ಬೇಕಾಗ ಅಲ್ಲ, ಜನಸಂಖ್ಯೆ ಎಷ್ಟೈತೋ ಅಷ್ಟು ಅಧ್ಯಕ್ಷರೇ ಆಗ್ಬಿಟ್ರಪ್ಪ ಅಂತಂದ್ರೆ ಕೆಲಸ ತಗೊಳ್ಳೋರು ಮಾಡೋರು ಯಾರಂತ ಗೊತ್ತಾಗ್ತಾ ಇಲ್ಲ ನನಗೆ. ಹಂಗಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ಮ ಸಾಧನೆ ಹೇಳ್ತಾ ಇದ್ದೇವೆ ನಿಮಗೆ, ಶುಶ್ರೂಷಾಧಿಕಾರಿಗಳಿಗೆ ಪ್ರಥಮವಾಗಿ ನಾವು ಗೌರವ ಹೆಚ್ಚಿಸ್ಕೊಳ್ತಾ ಇದ್ದೀವಿ. ಯಾರು ಸಿಸ್ಟ್ರು ನಮ್ಮ ಖಜಾಂಚಿ ಅವ್ರು ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ, ಅದನ್ನ ಆ ವಿಚಾರವಾಗಿ ಭಾಳ ಸ್ಟ್ರಿಕ್ಟ್ ಅವರು ನಮ್ಮ ದ್ರಾಕ್ಷಾಯಣಿ ಮೇಡಮ್ ಅವರು. ಸರ್ ಮತ್ತು ಮೇಡಮ್ ಅನ್ನೋದು ಪ್ರಥಮವಾಗಿ ನಮ್ಗೆ ಬರಬೇಕು. ಯಾಕಂದ್ರೆ ನಮ್ಮನ್ನ ನಾವೇ ತಿದ್ಕೊಳ್ತಾ ಇದ್ರೆ ನಮ್ಮ ಬೇರೆದವರಿಂದ ನಾವು ತಿದ್ಕೊಳ್ಳೋಂಥ, ಯಾಕಂದ್ರೆ ನಾವು ಬಿ ಎಸ್ ಸಿ ಮಾಡಿದ್ದೇವೆ, ಡಿಪ್ಲೊಮಾ ಮಾಡಿದ್ದೀವಿ, ಆಮೇಲೆ ಎಂ ಎಸ್ ಸಿ ಮಾಡ್ತಾ ಇದ್ದೀವಿ, ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಸಾಕಷ್ಟು ನಾವು ಆ, ಇದು ಆಗ್ತಾ ಇದ್ದವು ಏನು ಆ, ಹೆಚ್ಚಿನ ವಿದ್ಯಾಭ್ಯಾಸ ಪಡೆದ್ರು ಸಹಿತ ನಮ್ಮಲ್ಲಿ ಬದಲಾವಣೆ ತಂದಿದ್ರೆ ಆ ಡಿಗ್ರಿಗಳು ಎದಕ್ಕೆ ಅನ್ನುವಂಥ ಮಾತು. ಹಂಗಂತ ನಾವು ಡಿಗ್ರಿ ಮುಗಿಸಿದೇವಿ, ಅವ್ರು ಸೀನಿಯರ್ ಸಿಸ್ಟರ್ ಅದಾರ, ಬರೀ ಡಿಪ್ಲೊಮಾ ಮುಗಿಸ್ಯಾರ, ಅವ್ರಿಗೆ ಯಾಕೆ ಮರ್ಯಾದೆ ಕೊಡೋದು? ಅಲ್ಲ ರೀ, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ನಮ್ಗೆ ಇರಂಗಿಲ್ಲ, ಕಲಿಯಕ್ಕೆ ಅವಕಾಶ ಸಿಕ್ಕೈತೆ ಅವ್ರಿಗೆ, ಅವ್ರಿಗೆ ಅವಕಾಶ ಇರಲಿಲ್ಲ ಆ ಸಮಯದಲ್ಲಿ. ನಮಗೆ ಬರ್ತಾ ಬರ್ತಾ ಅಪ್ಡೇಟ್ ಆಗ್ತೈತೀವಿ, ಸರ್ಕಾರದಲ್ಲಿ ನಾವು ಮಾನ್ಯತೆ ಪಡಿತಾ ಇದ್ದೀವಿ, ಅವಕಾಶಗಳು ಬಳಸ್ಕೊಳ್ತಿದ್ದೇವೆ ಅಷ್ಟೇ. ಅವು ಅವ್ರಿಗೆ ಇತ್ತಪ್ಪ ಅಂದ್ರೆ ಅವ್ರು ಬಳಸ್ಕೊಳ್ತಿದ್ರು. ಆದ್ರೆ ಅವರಿಗೆ ನಾವು ಕೊಡಬೇಕಾಗಿದ್ದು ಮನ್ನಣೆ ಏನಂತಂದ್ರೆ ಸು ಹಿರಿಯರಿಗೆ ನಾವು ಅವರು ಹೋಗುವವರೆಗೂ ನಾವು ನಾವು ಒಂದೇ ದಿನ ಅವ್ರು ನಮ್ಮ ಸೀನಿಯರ್ ಅವ್ರನ್ನ ನಾವು ಗೌರವಿಸೋದು ಅದು ನಮ್ಮ ಧರ್ಮ ಅಂತ ನಾವು ಇವತ್ತಿಂದ ಬಾದಾಮಿ ತಾಲೂಕಿನ ಎಲ್ಲ ಶುಶ್ರೂಷಾಧಿಕಾರಿಗಳಿಗೆ ಅದನ್ನ ಮನವಿ ಮಾಡ್ತಾ ಇದ್ದೀನಿ. ಅವ್ರೇನೇ ಇರಲಿ, ಅವ್ರು ಹೆಂಗೆ ನೋಡಿ ನಮ್ಮನ್ನ, ಅವ್ರಿಗೆ ಮನವಿ ನಾವು ಒಂದು ಹತ್ತು ಸಲ ನಮ್ಗೆ ರೆಸ್ಪೆಕ್ಟ್ ಇಲ್ಲದೆ ಕೊಡದೇ ಇದ್ದಿದ್ರು ಪರವಾಗಿಲ್ಲ, ನಾವು ಅವ್ರ ಮುಂದೆ ಸಣ್ಣವ್ರೇ, ಆ ಸಣ್ಣವರಾಗಿ ಹೋಗೋಣ. ಹಾಗಾಗಿ ನಾನು ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಾನು ಅಧ್ಯಕ್ಷ ಪಟ್ಟ ಮಾತ್ರ ಕೊಟ್ಟಿದ್ರೆ ನಿಮ್ಮೆಲ್ಲರಿಗಿಂತ ಸಣ್ಣವನಾಗಿ ಮಾಡಕ್ಕೆ ಹೊತ್ತಿಸ್ಕೊಂಡಿದ್ದೇನೆ. ನಂತರ ನಮ್ಮ ಜಿಲ್ಲಾ ಆಸ್ಪತ್ರೆ ಸಿಂಪಲ್ ಆಗಿ ಹೇಳ್ತೀನಿ, ನೀವು ಯಾರಾದ್ರೂ ಕೇಳ್ರಿ, ಇನ್ಕ್ರಿಮೆಂಟ್ ಇರ್ಬೋದು, ಸಿ ಆರ್ ಕಳ್ಸೋದೇ ಆಗತ್ತಾರ, ದ್ರಾಕ್ಷಾಯಣಿ ಮೇಡಮ್ ಏನಾದ್ರೂ ಬಿಡುದಿಲ್ಲ, ನಾವು ಸಂಘದಾಗ ಒಳ್ಳೆ ಕೆಲಸ ಮಾಡಕತ್ತಾರ ಅಲ್ರಿ, ಒಂದ್ ರೂಪಾಯಿ ಇಲ್ಲಾರ್ದ ನಾವು ಕೆಲಸ ಮಾಡಿಸ್ಕೊಡಕ ಶುರು ಮಾಡಿದೆವು ಅವ್ರಿಗೆ. ಆಮೇಲೆ ಏನ್ ಸಾಧ್ಯನ ಅದನ್ನ ನಾವು ನಮ್ಮ ಸು ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮುಖ್ಯವಾಗಿ ಹೇಳ್ತೀನಿ, ಎಲ್ಲರಿಗೂ ತಿಳ್ಕೊಳ್ರಿ, ನಮ್ಮ ಸುಶ್ ಶುಶ್ರೂಷಾಧಿಕಾರಿ ಅಂದ್ರೆ ಏನು ನಮ್ಮ ಸೂಪರ್ವೈಸರ್ ಅದಾರಲ್ಲ ಈ ಸದ್ಯಕ್ಕೆ ಇರ್ತವ್ರು, ನಿಮ್ಮ ತಾಲೂಕಿನ ಸು ಸೂಪರ್ವೈಸರ್ ಸಪೋರ್ಟ್ ಇಲ್ಲಾರ್ದ ನಾವು ಏನ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾವು ಬಕೆಟ್ ಹೇಳೋದು ಬೇಕಾಗಿಲ್ಲ ಅವ್ರಿಗೆ, ಒಳ್ಳೆ ಕೆಲಸ ಮಾಡಿ ತೋರಿಸಿದ್ರೆ ಸಾಕು. ಯಾಕಂದ್ರೆ ಮೇಲೆ ಇದ್ದ ಸೂಪರ್ವೈಸರ್ಗಳಿಗೆ ಬೇಕಾಗಿರೋದು ಕೆಲಸ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.